Welcome back to my channel. ಬನ್ನಿ, ಇವತ್ತಿನ ಏನು ನಡೆಯುತ್ತೆ ಅಂತ ನೋಡೋಣ.
ಇಲ್ಲಿ ನೋಡ್ರಿಪ್ಪ, ಮಮ್ಮಿ ಸ್ಪೆಷಲ್ ಅಂದ್ರೆ ಸ್ಪೆಷಲ್ಗಿಂತ ಸ್ಪೆಷಲ್ ರೆಸಿಪಿ ಮಾಡತ್ತಾರ. ಅದು ಏನಪ್ಪ ಅಂತಂದ್ರೆ veg roll paratha.
Veg roll recipe ಅಂತ ಹೇಳಂದ್ರಿ, ಪರೋಟ ರೋಲ್ ಅಂತ ಹೇಳಂದ್ರೆ ಮಕ್ಳಿಗಂತೂ ಭಾಳ ಇಷ್ಟ ಆಗ್ತಾವ್ರಿ, ಮತ್ತು ನಮಗೂ ದೊಡ್ಡವ್ರಿಗೂ ಇಷ್ಟ ಆಗ್ತಾವ ಅಂತ ಹೇಳಿದ್ರೆ ಮತ್ತು ಮಕ್ಳಿಗೆ ಇಷ್ಟ ಆಗಂಗಿಲ್ಲ ರೀ.
ಪರೋಟ ರೋಲ್.
ಹಾಗಾಗಿ ಅದನ್ನ ಇವತ್ತು ನಾನು ಹೆಂಗೆ ಮಾಡೋದು ಅಂತ ಹೇಳಿ ತೋರ್ಸಾಕತ್ತೀನಿ ರೀ. ಅದಕ್ಕೆ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ, ಇದು ಮೈದಾ ಹಿಟ್ಟು ರೀ. ಮೈದಾ ಹಿಟ್ಟು ಹಾಕೊಳ್ಳೋಣ. ಆಮೇಲೆ ಕಡೆ 1 ಕಪ್ಪು ಗೋಧಿ ಹಿಟ್ಟು, 1.5 ಕಪ್ ಗೋಧಿ ಹಿಟ್ಟು ಹಾಕೊತೀನಿ ರೀ. ನೀವು ಬೇಕಂದ್ರೆ ನೀವು ಮೈದಾ ಹಿಟ್ಟಿಲ್ದರ ಮಾಡಿರಿ, ಇಲ್ಲ ಅಂತ ಹೇಳಿದ್ರೆ ಗೋಧಿ ಹಿಟ್ಟಿಲ್ದಂತರ ಮಾಡಿ ನಡಿತೈತಿ.
ಅದ ಕಪ್ಲಿಂತ್ರ.
ಬೇಡಪ್ಪ ನಮ್ಗೆ ಎರಡೂ ಬೇಕಂತ ಹೇಳಿದ್ರೆ ಎರಡು ಮಿಕ್ಸ್ ಮಾಡ್ಕೊಂಡು ಮಾಡ್ಬೋದು. ನಾನು ಎರಡು ಮಿಕ್ಸ್ ಮಾಡಿ ಮಾಡಾಕತ್ತೀನಿ ರೀ. ಈಗ 1 ಕಪ್ಪು ಮೈದಾ ಹಿಟ್ಟು ಹಾಕೊಂಡೇನಿ ರೀ. ಆಮೇಲೆ ಕಡೆ 1.5 ಕಪ್ಪು ಇದನ್ನ ಹಾಕೊತೀನಿ, ನಾನು ಗೋಧಿ ಹಿಟ್ಟು ಹಾಕೊತೀನಿ ರೀ. ಅಂದ್ರೆ ಚೆನ್ನಾಗಿ ಆಗ್ತದೆ ನಮ್ಮ ಪರೋಟ.
ಅಳತಿ ಪ್ರಕಾರನ ತಗೋರಿ ನೀವು, ಹೆಚ್ಚು ಕಡಿಮೆ ಆತಂದ್ರೆ ಏನಾಗಲ್ಲ.
ಒಂದು 6 ಆಗ್ಬೇಕಲ್ರಿ, 6 ಆಗೋಷ್ಟು ಅಷ್ಟ ನಾನು ಇದು ಮಾಡಾಕತ್ತೀನಿ ರೀ ನೋಡಿರಿ.
ಹಂಗಾದ್ರೆ ಅಳತಿ ಪ್ರಕಾರ ಬೇಡ.
ಬೇಡ, ಏನು ಹೆಚ್ಚು ಕಡಿಮೆ ಆದ್ರೆ ಏನು ಬೇಕಂದ್ರೆ ಚಪಾತಿ ಗಿಪಾತಿ ಮಾಡಕ್ಕೆ ಬರುತ್ತೆ, ಪೂರಿ ಮಾಡಕ್ಕೆ ಬರುತ್ತೆ. ನಮ್ಮ ಮನೆಯೊಳಗೆ ಮಾಡ್ತೀವಿ. ಮತ್ತು ಪಾಪ ಅವ್ರ ಮನೆಯೊಳಗೆ ಎಷ್ಟು ಆಕೈತೆ ಅಂತ ಹೇಳಿದ್ರೆ 1.5 ಕಪ್ ಇದನ್ನು ತಗೋರಿ, ಗೋಧಿ ಹಿಟ್ಟು ತಗೋರಿ, 1 ಕಪ್ನಷ್ಟು ಮೈದಾ ಹಿಟ್ಟು ತೊಗೊಂಬಿಡ್ರಿ. ಈಗ ನೋಡಿರಿ, ಇದಿಷ್ಟು ಹಾಕಿದೆ ನಾನು. ಆಮೇಲೆ ಕಡೆ ಸ್ವಲ್ಪ ಟೇಸ್ಟಿಗೆ ತಕ್ಕಂಥ ಉಪ್ಪು ಹಾಕೊಳ್ಳೋಣ ಆಗೋಷ್ಟು. ಆಮೇಲೆ ಕಡೆ 2 ಟೀ ಸ್ಪೂನಷ್ಟು ಆಯಿಲ್ ಹಾಕೊಳ್ಳೋಣ ರೀ.
ಆಯಿಲ್ ಆಯಿಲ್
ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದ್ಕೊಂಬಿಡೋಣ ರೀ, ಮೆತ್ತ ನಾದಿಡೋಣ ಹಿಟ್ಟು. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮೆತ್ತಗಾಗಂಗೆ ನಾದಿಬಿಡೋಣ ಈಗ. ಇವಾಗ ನೋಡಿರಿ, ಹಿಟ್ಟು ನಾದೋದು ಮುಗೀತ್ರಿ. ಈಗ ಇದನ್ನ ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡೋಣ ಈಗ.
ಮೆತ್ತಗಾಗೋವರೆಗೂ.
ಹಾಂ, 15 ನಿಮಿಷ ಮುಚ್ಚಿಟ್ಟು ಅವು ಸ್ವಲ್ಪ ಅದಕ್ಕೆ ವೆಜಿಟೇಬಲ್ ಏನು ಬೇಕಲ್ಲ ಅವನ್ನೆಲ್ಲ ಹೆಚ್ಚಿಟ್ಕೊತೀನಿ ರೀ ನಾನು. ಹೆಚ್ಚವ್ರಿಗೆ ಅಂತ ಹೇಳಿದ್ರೆ ಸ್ವಲ್ಪ ನೆಂದ್ಬಿಡೋದ್ರಿ ಹಿಟ್ಟು, ಹೌದಿಲ್ಲ ಅದಕ್ಕೆ. ಇಲ್ಲಿ ನೋಡ್ರಿಪ್ಪ, ನಾನು ಹಿಟ್ಟು ಒಂದು 15 ನಿಮಿಷ ನೆನೆಲಿ ಅಂತ ಹೇಳಿದ್ನಲ್ರಿ, ಹಿಟ್ಟು ನೆನೆ ಬಿಟ್ಟಿನಿ ರೀ. ಈಗ ಇಲ್ಲಿ ನೋಡ್ರಿ, ಸಣ್ಣ ಮೆಣಸಿನ್ಕಾಯಿ ಚಿಟ್ಕೊಂಡೀನಿ ರೀ. ಆಮೇಲೆ ಕಡೆ ದೊಡ್ಡ ಮೆಣಸಿನ್ಕಾಯಿ ರೀ ಇವು ಹಸಿರು, ಆಮೇಲೆ ಕಡೆ ಕೆಂಪು ದೊಡ್ಡ ಮೆಣಸಿನ್ಕಾಯಿ ರೀ, ಉಳ್ಳಾಗಡ್ಡಿ ರೀ. ಇದು ಪನ್ನೀರ್ ರೀ, ಸ್ವಲ್ಪ ಸಣ್ಣ ಪೀಸಸ್ ಬೇಕು ನಮಗವು, ಹಾಕಿ ಹೆಚ್ಚಾಕತ್ತಾಳ್ರಿ ಈಗ. ತಮ್ಮ ಹೆಚ್ಚು ಕೊಡ್ತೀನಿ ಕೊಡಿಲ್ಲ ರೀಪ್ಪ, ನಾನು ಹೆಚ್ಚು ಕೊಡ್ತೀನಿ ಕೊಡು. ನಾನು ದೊಡ್ಡದು ಚಾಕು ತೊಗೋಬೇಕು, ನೀವು ಸಣ್ಣ ತೊಗೊಂಡಿಲ್ಲ.
ತಡಿ, ಹೆಚ್ಕೊಳತೀನಿ. ಹೌದಾ?
ಹ್ಞೂ, ದೊಡ್ಡದು ತಗೋ. ಅದನ್ನು ತೊಗೊಂಡು ಸಣ್ಣ ಸಣ್ಣ ಪೀಸ್ ಮಾಡೋಣ. ಅದು ಫ್ರಿಜ್ನೊಳಗಿಂದ ಈಗ ತೆಗೆದೈತಲ್ಲ, ಹಂಗಾಕೈತೆ ಅದು ಗಟ್ಟಿರೈತಿ.
ಫಸ್ಟಿಗೆ ಎಣ್ಣೆ ಹಾಕೊಳ್ಳೋಣ್ರಿ, 1 ಟೇಬಲ್ ಸ್ಪೂನ್ ಸ್ವಲ್ಪ.
ಹಾಂ, ಬಾಳ್ಗೆ ಕಾಯಕ್ಕಿಟ್ಟು ಒಂದು ಎಣ್ಣೆ ಹಾಕೊಳ್ಳೋಣ ರೀ. ಒಂದೆರಡು ಮೆಣಸಿನ್ಕಾಯಿ ಹಾಕ, ಸಣ್ಣಗೆ ಹೆಚ್ಚಿದ್ದು. ಹ್ಞೂ, ಮೆಣಸಿನ್ಕಾಯಿ ಹಾಕಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು ಒಂದು ಸ್ವಲ್ಪ. ಅದ್ರ ಎಣ್ಣೆ ಒಳಗೆ ಅದ್ರ ವಾಸನೆ ಹೋಗ್ಬೇಕು, ಹಸಿ ವಾಸನೆ ರೀ ಸ್ವಲ್ಪ. ಯಾಕಂದ್ರೆ ಒಂದೊಂದು ಪರಾಟ ಮಾಡಾಕತ್ತೀವಲ್ಲ ರೀ ನಾವೀಗ, ಹಾಗಾಗಿ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕೊಳ್ಳೋದ್ರಿ.
ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ.
ಹ್ಞೂ ಕಿಚ್ಚ.
ಒಂದೆರಡು ಉಳ್ಳಾಗಡ್ಡಿ, ದೊಣ್ಣೆ ಮೆಣಸಿನ್ಕಾಯಿ,
ಹ್ಞೂ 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 ಕೆಂಪು ದೊಡ್ಡ ಮೆಣಸಿನ್ಕಾಯಿ.
ಆಮೇಲೆ ಕೆಂಪು ದೊಣ್ಣೆ ಮೆಣಸಿನ್ಕಾಯಿ ಎರಡು ಯೂಸ್ ಮಾಡತ್ತೀವಿ ರೀ. ಇವಾಗ ಇದು ಮಿಕ್ಸ್ ಮಾಡ್ಕೊಳ್ಳೋಣ.
ನಿಮ್ಮ ಕಡೆ ಬೇಕಂದ್ರೆ ಹಸಿರು ಅಷ್ಟ ಇದ್ರೆ ಹಸಿರು ಅಷ್ಟಾದ್ರೆ ಯೂಸ್ ಮಾಡ್ಕೋಬೋದು, ನಡಿತೈತ್ರಿ.
ನಮ್ಮ ಕಡೆ ಎರಡು ಅದಾವ್ರಿ, ಹಾಗಾಗಿ ನಾವು ಎರಡು ಯೂಸ್ ಮಾಡತ್ತೀವಿ.
ಹ್ಞೂ
ನೆಕ್ಸ್ಟ್ ಪನ್ನೀರ್, ಸಣ್ಣಗೆ ಕಟ್ ಮಾಡಿದಂಥ ಪನ್ನೀರ್ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಸ್ವಲ್ಪ ಡಾರ್ಕ್ ಸೋಯಾ ಸಾಸ್, ಆಮೇಲೆ ಟೊಮೆಟೊ ಕೆಚಪ್ ರೀ ಸ್ವಲ್ಪ, ಆಮೇಲೆ ಗ್ರೀನ್ ಚಿಲ್ಲಿ ಸಾಸ್ ಹಾಕಿದ್ರೆ ಟೇಸ್ಟ್ ಆಕೈತಿ, ಹಾಗಾಗಿ ಹಾಕೋರಿ ಇದು.
ಹ್ಞೂ ಹ್ಞೂ ಸಾಕು. ಹ್ಞೂ
ಆಮೇಲೆ ಇದು ಹಾಕೊಳ್ಳೋಣ್ರಿ ರೆಡ್ ಚಿಲ್ಲಿ ಸಾಸ್ ಸ್ವಲ್ಪ.
ಕೆಂಪು ಖಾರ ಸ್ವಲ್ಪ ಹಾಕ್ಮ, ಸ್ವಲ್ಪ ಕಲರಿಗೆ ಬರೋಕಷ್ಟ ಸ್ವಲ್ಪ ಹಾಕದ್ನ. ಹ್ಞೂ
ರೆಡ್ ಚಿಲ್ಲಿ ಸಾಸ್ ಹಾಕೋದ್ರಿಂದ ಟೇಸ್ಟ್ ಬರ್ತೈತ್ರಿ.
ಎಲ್ಲ ಇವಾಗ ಇವ ಅಲ್ಲ ಚಾಲ್ತಿ ನಡ್ದು.
ಸ್ವಲ್ಪ ಒಣ ಖಾರ,
ಉಪ್ಪು ಸ್ವಲ್ಪ ಹಾಕ್ಬಿಡು.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ.
ಮಿಕ್ಸ್ ಮಾಡಿ ಸಾಕ್ರಿ. ಅದು ಇಷ್ಟು ಮಿಕ್ಸ್ ಮಾಡಿಬಿಟ್ವಿ ಅಂದ್ರೆ ಇದು ನಮ್ಮದು ಒಂದು ಪರಾಟ ರೋಲಿಂದು ಮುಗೀತ್ರಿ. ಈಗ ಇದನ್ನು ತೊಗೊಂಬಿಡನ್ರಿ. ಗ್ಯಾಸ್ ಆಫ್ ಮಾಡಿಬಿಡಮ್ಮ. ಹಿಟ್ಟು ನೋಡ್ರಿ ನಮ್ದು ಎಷ್ಟು ಚಂದ ಆಗೈತೆ ಅಂತ ಹೇಳಿ ಮೆತ್ತಗಾಗ್ಬಿಟ್ಟೈತೆ ಹಿಟ್ಟು ರೀ. ಇವನ್ನ 6 ಉಳ್ಳಿ ಮಾಡ್ಕೊಳ್ಳೋಣ್ರಿ ನಾವು.
ಮೆತ್ತಗಾಗೈತಲ್ಲ ಮಮ್ಮಿ ಹಿಟ್ಟು?
ಮೆತ್ತಗೈತೆ.
ಆರು ಹುಳಿ ಅದು ನೋಡ್ರಿ. ಈಗ
ಈಗ ಸ್ವಲ್ಪ ತೆಳಗೆ ಹಿಟ್ಟು ಹಚ್ಕೊಂಡು ನೀವು ಗೋಧಿ ಹಿಟ್ಟು ಹಾಕೋರಿ, ಇಲ್ಲ ಮೈದಾ ಹಿಟ್ಟು ಹಾಕೋರಿ. ನಾ ಜೋಳದ ಹಿಟ್ಟು ಹಾಕೊಂಡೀನಿ ರೀ, ಹತ್ಕೊಳಂಗಿಲ್ಲ ಅಂತ ಹೇಳಂದ್ರಿ. ಈಗ ಲಟ್ಸ್ಕೊಂಬಿಡೋಣ. ಇಲ್ಲಿ ನೋಡ್ರಿ, ಇವಾಗ ನಾನು ಈ ಚಪಾತಿ ಮಾಡ್ಕೊಂಡೆ ರೀ, ಬೇಯಿಸ್ಕೊಂಬಿಡೋಣ ಈಗ.
ಇವಾಗ ನಮ್ದು ಚಿಲ್ಲಿ ಪನ್ನೀರ್ ರೆಡಿ ಆತ್ರಿ, ಇಳಿಸ್ಕೊಂಬಿಡೋಣ.
ಈಗ ನೋಡಿರಿ ಚಪಾತಿ ಹಾಕೊಳ್ಳೋಣ ನಾವು. ಸ್ವಲ್ಪ ಹೊಳಿಸಿ ಹಾಕೊಳ್ಳೋಣ ರೀ ಮತ್ತು. ಈಗ ಒಂದಿಷ್ಟು ಎಣ್ಣೆ ಹಚ್ಕೊಳ್ಳೋಣ ಮೇಲೆ ರೀ.
ಹಿಂಗೆ ಎಣ್ಣೆ ಹಚ್ಕೊಳ್ಳೋಣ ರೀ. ಪೂರ ಸ್ವಲ್ಪ ಸ್ವಲ್ಪ ಎಣ್ಣೆ ತೊಗೊಂಡು ಈ ಥರ ಎಲ್ಲ ಸವರ್ಕೊಂಬಿಡೋಣ ಎಣ್ಣೆ ರೀ. ಈಗ ಮತ್ತೆ ಹೊಳ್ಳಿ ಹಾಕೊಳ್ಳೋಣ ರೀ. ಈಗ ಮತ್ತೆ ಹಿಂದ್ಗಡೆನ ಎಣ್ಣೆ ಹಚ್ಕೊಳ್ಳೋಣ ರೀ. ಈ ಥರ ಒಂದು ಸ್ವಲ್ಪ ಹಾಕ್ಕೊಂಡು ಪೂರ ಹಿಂಗೆ ಸವರ್ಕೊಂಬಿಡೋಣ ರೀ ಎಣ್ಣೆ ನೋಡಿರಿ. ಸಣ್ಣ ಉರಿ ಇಟ್ಕೊಂಡ್ರಿಪ್ಪ, ಮತ್ತೆ ಹೊತ್ತಿಸ್ಬಾರ್ದು. ಈ ಥರ ಎಲ್ಲ ಹಸಿ ಬಿಸಿ ಎಲ್ಲ ಚಲೋ ಹೊತ್ನ್ಯಾಗ ಬೇಯಿಸ್ಕೋಬೇಕ್ರಿ. ಇದ್ರೊಳಗೆ ಸ್ವಲ್ಪ ಅಮೂಲ್ ಫ್ರೆಶ್ ಕ್ರೀಮ್ ಹಾಕೊಳ್ಳೋಣ ರೀ ಚಪಾತಿ ಮೇಲೆ ರೀ. ಇಷ್ಟು ಹಾಕೊಂಡ್ರಿ. ಆಮ್ಯಾಗಡೆ ಟೊಮೆಟೊ ಕೆಚಪ್ ಹಾಕೊಳ್ಳೋಣ ರೀ. ಇದನ್ನು ಪೂರ ಸವರ್ಕೊಂಬಿಡೋಣ ರೀ. ಈ ಥರ ಪೂರ ಸವರ್ಕೊಂಬಿಡೋಣ ರೀ ಹಿಂಗೆ. ಈಗ ನಮ್ಮದು ಪನ್ನೀರ್ ಟಿಕ್ಕ ಐತಲ್ರಿ, ಇದನ್ನ ಹಾಕೊಂಬಿಡೋಣ ರೀ ಇದ್ರೊಳಗೆ. ಈಗ ಹಾಂ, ಚಿಲ್ಲಿ ಪನ್ನೀರ್ ಹಾಕಿದ್ನಿಮ್ಮ.
ಚಿಲ್ಲಿ ಪನ್ನೀರ್ ಹಾಕಿದ್ದೀನಿ ಮಮ್ಮಿ.
ಈಗ ಇದನ್ನು ಹಾಕೊಂಡು ಉಳ್ಳಾಗಡ್ಡಿ ಹಾಕೊಂಡು ಒಂದೆರಡು ಇದ್ರ ಮೇಲೆ ಹಾಕ್ಕೊಂಡು ಇದನ್ನು ರೋಲ್ ಮಾಡ್ಕೊಂಬಿಡೋಣ. ಇದಕ್ಕೆ ಒಂದು ಕಡ್ಡಿ ಕಡ್ಡಿ ಬೇಕಲ್ಲ, ನನ್ನ ಕಡೆ ನಾ ಇದ್ದಂಥ ಕಡ್ಡಿನ ಚುಚ್ಚಿಬಿಡ್ತೀನಿ ಈಗ.
ಹ್ಞೂ.
ಈ ಥರ ಇಡೋಣ ಹಿಂಗೆ ನೋಡ, ಒಂದು ರೋಲು ಆತು ನಮ್ಮದು.
ಹ್ಞೂ.
ನೆಕ್ಸ್ಟ್ ಅರಿಪ.
Next pizza roll.
ಹೌದಾ?
ಹ್ಞೂ,
ಹ್ಞೂ, ನೆಕ್ಸ್ಟ್ ಪಿಜ್ಜಾ ರೋಲ್ ಅಂತ ನೋಡ್ರಿಪ್ಪ.
ಪಿಜ್ಜಾ ರೋಲ್ ಮಾಡ್ಕೊಂಬಿಡೋಣ. ಇವಾಗಲೇ ಮತ್ತೆ ಬಾಳ್ಗೆ ಕಾಯ್ಗಿಟ್ಟೆ ನಾನು.
ಹಾಂ.
ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ.
ಹಾಂ. ನಾಲ್ಕು ನಾಲ್ಕು.
ಆಮೇಲೆ ಉಳ್ಳಾಗಡ್ಡಿ, ಒಂದು ಸ್ವಲ್ಪ ದೊಡ್ಡ ಮೆಣಸಿನ್ಕಾಯಿ, ಆಮೇಲೆ ಗ್ರೀನ್ ದೊಡ್ಡ ಮೆಣಸಿನ್ಕಾಯಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ.
ಹ್ಞೂ. ಹ್ಞೂ, ಹರಿಯ.
ಇದು ಎಣ್ಣೆದೊಳಗೆಲ್ಲ ಬೆಂದು ರೀ, ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ. ನೆಕ್ಸ್ಟ್ ಪರೋಟ ಮಾಡ್ಕೊಳ್ಳೋದ್ರಿ ಈಗ.
ಈಗ ಬೇಯಿಸ್ಕೊಂಬಿಡೋಣ ಇದೊಂದು ಚಪಾತಿ ರೀ. ಈಗ ಚಪಾತಿ ಹೊಳೆಸಿ ಹಾಕಿದ್ರಿ, ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ ಈ ಥರ ಪೂರ ಅಂಥೇಳಿ. ಈಗ ಚಪಾತಿ ಆತು, ರೆಡಿ ಆತು ನೋಡ್ರಿ.
ಇವಾಗ ಪಿಜ್ಜಾ ಸಾಸ್ ಐತಲ್ರಿ, ಇದನ್ನು ಹಾಕೊಳ್ಳೋಣ. ಇದ್ರ ಮೇಲೆ ಹಾಕೊಂಡೆಲ್ಲ ಸ್ಪ್ರೆಡ್ ಮಾಡೋಣ್ರಿ.
ಈ ಥರ ಎಲ್ಲ ಸವರ್ಕೊಂಬಿಡನ್ರಿ. ಇಲ್ಲಿ ನೋಡ್ರಿ, ಪಿಜ್ಜಾ ಸಾಸ್ ಹಚ್ಚಿಲ್ರಿ ಅರೀಫ ಈಗ.
ಇವಾಗ ನಾವೇನದು ಮಾಡ್ಕೊಂಡಿದ್ದಲ್ರಿ ಪಿಜ್ಜಾ ರೋಲಿದ್ದು, ಅದು ಇದ್ರೊಳಗೆ ಹಾಕೊಳ್ಳೋಣ್ರಿ.
ಏನೋ ಉಳ್ಳಾಗಡ್ಡೆ ನೀವು?
ಉಳ್ಳಾಗಡ್ಡಿ.
ಪಿಜ್ಜಾ ಹೆಂಗೆ ಮಾಡ್ತಾರ, ಪಿಜ್ಜಾ ಮೇಲೆ ಹೆಂಗೆ ಮಾಡ್ತಾರ ಹಂಗೆ ಮಾಡತ್ತಾಳ್ರಿ ಈಕಿ.
ಸೇಮ್ ಹಂಗೆ.
ಇವಾಗ ಟೊಮೆಟೊ ಹಣ್ಣು.
ಟೊಮೆಟೊನ ಇಟ್ಕೊಂಬಿಡೋಣ.
ಕೊತ್ತಂಬರಿ ಸೊಪ್ಪು. ಮತ್ತು ಇದನ್ನು ಚಿಲ್ಲಿ ಪ್ಯಾಕ್ಸನ.
ಚೀಸ್.
ಚೀಸ್ ಹಾಕ್ತಾ ಅಂತ್ರಿ ಮೊದಲಕ್ಕೆ, ಹಾಕಿದ ಮೇಲೆ ಚಿಲ್ಲಿ ಪ್ಯಾಕ್ಸ್ ಹಾಕ್ತಾ ಅಂತ್ರಿ. ಅದ್ರಾಗ ಒಳಗೆ ಹಿಡ್ಕೊಳಕೈತೇನಮ್ಮ ಅದನ್ನ ಚೀಸ್.
ಬರ್ತೈತಿ.
ಕೆಳಗೆ ಬೀಳವಲ್ತದ. ದೊಡ್ಡದ್ರೆಲ್ಲ ಹೆರ್ಜಮ್ಮ, ಸಣ್ಣದ್ರ ತೊಗೊಂಡಿಯಲ್ಲ ನೀನು, ದೊಡ್ಡ ತೊಗೋದ್ನ. ಈಗ ನೆಕ್ಸ್ಟ್ ಚಿಲ್ಲಿ ಪ್ಯಾಕ್ಸ್ ರೀ. ಈಗ ರೋಲ್ ಮಾಡ್ಕೊಂಬಿಡಣ್ರಿ.
ಬೇಕಂತಂದ್ರೆ ನೀವು ಅದು ಗ್ಯಾಸ್ ಮೇಲೆ ಇಟ್ಟು ಬೇಯಿಸ್ಕೋಬೋದು ರೀ ಚೀಸ್.
ಕಡ್ಡಿ ಕೊಡ ಮೇಲೆ, ಸಣ್ಣ ಕೊಡು, ಸಣ್ಣದು. ಈಗ ಇದು ಬಿಚ್ಚಬಾರ್ದಲ್ರಿ, ಹಾಗಾಗಿ ನಾವು ಕಡ್ಡಿ ಯೂಸ್ ಮಾಡಾಕತ್ತೀವಿ ರೀ. ನೋಡ್ರಿಪ್ಪ, ನಮಗಂತೂ ರೋಲ್ ಭರ್ಜರಿಯಾಗಿ ರೆಡಿ ಆಗಾಕತ್ತಾವ. ಈಗ ಮೂರನೇದು ರೋಲ್ ಅದು ಏನಂತಂದು ಕೇಳನ್ರಿ ಅರೀಫಾಗ್ರಿ. ಏನು ಮಾರಿಪ್ಪ ಮೂರನೇದು ರೋಲ್?
ಅದು ಮೂರನೇದ ಪನ್ನೀರ್ ಟಿಕ್ಕಾ ರೋಲ್.
ಪನ್ನೀರ್ ಟಿಕ್ಕಾ ರೋಲನ?
ಟಿಕ್ಕಾ ರೋಲ್.
ಹಾಂ ಹಾಂ
ಅದಕ್ಕೆ ಏನೇನು ಬೇಕಂತಂದು ನೋಡೋಂಬರ್ರಿ. ಈ ಪನ್ನೀರ್ ಟಿಕ್ಕಾ ರೋಲ್ ಮಾಡೋಕೆ ಫಸ್ಟಿಗೆ ಮೊಸರು ಹಾಕ್ಕೊಳ್ಳೋಣ್ರಿ, ಜೀರಾ ಪೌಡ್ರಿ ಸ್ವಲ್ಪ, ಆಮೇಲೆ ಧನಿಯಾ ಪೌಡರ, ಸ್ವಲ್ಪ ಗರಂ ಮಸಾಲ, ಆಮೇಲೆ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಒಣ ಖಾರ, ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ.
ಇದು ನಾವೆಲ್ಲ ಮಿಕ್ಸ್ ಮಾಡ್ಕೊಂಡಿರಿ. ಪನ್ನೀರ್ ಹಾಕೊಳ್ಳೋಣ್ರಿ. ನಮ್ಮ ಮಮ್ಮಿಗೆ ಹೆಚ್ಚಾಕ ಬಂದಿಲ್ಲರಿಪ್ಪ ಅದು, ಮತ್ತು ನನಗೆ ಕಮೆಂಟ್ ಮಾಡಬೇಡ್ರಿ ನೀವು ಹೆಂಗೆ ಹೆಚ್ಚಿ ಯಾರಿಪ್ಪ ಅಂತಂದು.
<laughs> ಪನ್ನೀರ್ ಅದು ಕಟ್ ಮಾಡೋದ್ರೊಳಗೆ ಅಂದ್ರೆ ಒಡ್ಯಾಕತ್ತೈತಿ ಅದು.
ಫ್ರಿಜ್ ಒಳಗೆ ಇಟ್ಬಿಡು ಮಮ್ಮಿ ಅದು. ಇವಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ವಿ ರೀ. ಬಾಳಿಗೆ ಮತ್ತು ಕಾಯಿ ಕಿಡೋಣ್ರಿ. ಎಣ್ಣೆ ಹಾಕೊಳ್ಳೋಣ್ರಿ ಇದಕ್ಕೆ.
ನಾವು ಅದೊಂದ ಬಾಳ್ಗೆ ಯೂಸ್ ಮಾಡಕತ್ತೀವ್ರಿಪ್ಪ, ಬೇರೆ ಬೇರೆ ಏನು ತೊಗೊಂಡಿಲ್ಲ ಬಾಳ್ಗೆ. ಈಗ ಅದೇನು ನಾವು ಮಾಡಿಟ್ಟಿವಲ್ರಿ ಎಲ್ಲ ಕಲಸಿ ಅದನ್ನು ಹಾಕೊಂಬಿಡೋದ್ರಿ.
ಪನ್ನೀರ್
ಹ್ಞೂ ರೀ.
ಹಾಕೊಂಬಿಡೋಣ್ರಿ. ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಕೈ ಆಡ್ಕೊಳ್ಳೋಣ್ರಿ ಈ ರೀತಿ.
ಅದು ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಕೈ ಆಡ್ಕೊಂಡು
ಸ್ವಲ್ಪ ದೊಡ್ಡ ಮೆಣಸಿನ್ಕಾಯಿ ಹಾಕೊಳ್ಳೋಣ್ರಿ.
ಕೆಂಪು ದೊಡ್ಡ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ರೀ.
ಆಮೇಲೆ ಉಳ್ಳಾಗಡ್ಡಿ ಹಾಕಿ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ನೋಡ್ರಿ ಇಲ್ಲಿ ಈ ರೀತಿ ಡ್ರೈ ಎಲ್ಲ ಆಗೋವರೆಗೂ ಮಿಕ್ಸ್ ಮಾಡ್ಕೊತಾ ಇರ್ಬೇಕ್ರಿ.
ನಾನಿಲ್ಲಿ ಚಪಾತಿ ಮಾಡ್ಕೊಂಡ್ಬಿಡ್ತೀನಿ. ಓಕೆ, ಅದನ್ನು ರೆಡಿ ಮಾಡೋ ಮಟ್ಟ.
ಇವಾಗ ನಾವು ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ್ರಿ. ಚಪಾತಿ ರೆಡಿ ಆತ್ರಿ. ಇವಾಗ ಇದೊಂದು ಬೇಯಿಸ್ಕೊಂಬಿಡೋಣ್ರಿ. ಇವಾಗ ಚಪಾತಿ ರೆಡಿ ಆತ್ರಿ ನಮ್ದು.
ಈಗ ರೋಲ್ ಮಾಡ್ಕೊಂಬಿಡನ್ರಿ.
ಮತ್ತು ಇದಕ್ಕೆ ಗ್ರೀನ್ ಚಿಲ್ಲಿ ಸಾಸ್ ಹಾಕೊಳ್ಳೋಣ್ರಿ ಸ್ವಲ್ಪ. ಆಮೇಲೆ ರೆಡ್ ಚಿಲ್ಲಿ ಸಾಸು.
ಎರಡು ಖಾರದ್ವ ನಮ್ಮವು.
Red chilli, green chilli, ಇದು ರೆಡ್ ಚಿಲ್ಲಿ ಹಾಕೊಳ್ಳೋಣ ಈಗ ಸ್ವಲ್ಪ. ಇವಾಗೆಲ್ಲ ಎರಡು ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳೋಣ ಚಪಾತಿ ಮೇಲೆ. ಇವಾಗ ಪನ್ನೀರ್ ಟಿಕ್ಕ ನಾವೇನು ರೆಡಿ ಮಾಡ್ಕೊಂಡಿದ್ದಲ್ರಿ, ಇದನ್ನು ಹಾಕೊಳ್ಳೋಣ ಇದ್ರ ಮೇಲೆ.
ಮಸ್ತ್ ಮಸ್ತ್ ರೀ ಇವತ್ತು.
ರೋಲ್ ಮೇಲೆ ರೋಲ್,
ರೋಲ್ ಮೇಲೆ ರೋಲ್ ರೀ ಇವತ್ತು. ಅದು ಒಂದು ಎರಡಲ್ರಿ, ಆರು ಥರದ ರೋಲ್ ರೀ. ಸ್ವಲ್ಪ ಕ್ರೀಮ್ ಹಾಕೊಂಬಿಡನ್ರಿ.
ಈಗ ರೋಲ್ ಮಾಡ್ಕೊಂಬಿಡೋಣ್ರಿ. ಕಡ್ಡಿ ಚುಚ್ಚೋಣ್ರಿ ಈಗ ಕರೆಕ್ಟಾಗಿ ಕುಂದಿರ್ಲಿ ಅಂತಂದು.
ನೋಡ್ರಿಪ್ಪ, ಬಿಚ್ಚಬಾರ್ದು ಅಂತಂದು.
ಹಾಂ, ನೆಕ್ಸ್ಟ್ ಮಟರ್ ರೋಲ್.
ನೆಕ್ಸ್ಟ್ ನಾಲ್ಕನೇದ್ದನ ಇದು. ಹಾಂ, matar roll.
Matar roll
Okay okay.
ಮಾಡ್ಕೊಂಡು ಬರ್ರಿ. ಮತ್ತು ಬಾಳಿ ಬಿಸಿ ಇಡೋಣ.
ಹ್ಞೂ ಹ್ಞೂ
ಮಟರ್ ರೋಲ್ ಮಾಡ್ಕೊಳಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಇನ್ನೂ ಸ್ವಲ್ಪ ಹಾಕೊಳ್ಳೋಣ್ರಿ. ಎಣ್ಣೆ ಬಿಸಿ ಆತ್ರಿ. ಇದಕ್ಕೆ ಉಳ್ಳಾಗಡ್ಡಿ, ಆಮೇಲೆ ದೊಣ್ಣೆ ಮೆಣಸಿನ್ಕಾಯಿ ಸಣ್ಣಗೆ ಕಟ್ ಮಾಡ್ದಂತ, ಆಮೇಲೆ ಕೊತ್ತಂಬರಿ ಸೊಪ್ಪು, ಆಮೇಲೆ ಸಣ್ಣಗೆ ಕಟ್ ಮಾಡಿದಂಥ ಟೊಮೆಟೊ ಹಣ್ಣು ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ.
ಉಳ್ಳಾಗಡ್ಡಿ,
ಇಲ್ಲಿ ಒಂದು ಚಮಚ ಆಗುವಷ್ಟು ನಾನು ಮಟರ್ ತೊಗೊಂಡೇನಿ ರೀ, ಹಾಕೊಳ್ಳೋಣ್ರಿ. ಹಾಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಡಾರ್ಕ್ ಸೋಯಾ ಸಾಸ್, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಒಣ ಖಾರ ಪುಡಿ, ಧನಿಯಾ ಪೌಡರ, ಆಮೇಲೆ ಸ್ವಲ್ಪ ಜೀರಾ ಪೌಡ್ರ್ ಹಾಕೊಳ್ಳೋಣ್ರಿ, ಜೀರಿಗೆ ಪೌಡ್ರ್ ಅಂತಾರಲ್ಲ ಅದು. ಆಮೇಲೆ ಸ್ವಲ್ಪ ಗರಂ ಮಸಾಲ. ಈಗ ನಾವೆಲ್ಲ ಮಸಾಲೆ ಹಾಕಿದ್ರಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ್ರಿ.
ಈಗ ಇಲ್ಲಿ ಚಪಾತಿ ಬೇಯಿಸ್ಕೊಂಬಿಡೋಣ್ರಿ. ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ್ರಿ. ಇಲ್ಲಿ ನೋಡ್ರಿ, ಇವಾಗ ನಾನು ಚಪಾತಿ ಮಾಡಿದಿರಿ. ಈಗ ನೆಕ್ಸ್ಟ್
ನೆಕ್ಸ್ಟ್ ಇದ್ರ ಕೆಳಗೆ ಅಮೂಲ್ ಫ್ರೆಶ್ ಕ್ರೀಮ್ ಹಾಕೊಳ್ಳೋಣ. ಹಾಕಿ ಇದು ಸ್ಪ್ರೆಡ್ ಮಾಡ್ಕೊಳ್ಳೋಣ ಎಲ್ಲ ಚಪಾತಿ ಮೇಲೆ.
ಬೆಣ್ಣೆ ಇದ್ದಂಗೆ ಇದು ಅಲ್ಲ,
ಟೇಸ್ಟ್ ಬರ್ತೈತಿ. ಇವಾಗ ನಮ್ಮದು ಮಟರ್ ರೋಲ್ ನಾವೇನು ಮಾಡ್ಕೊಂಡಿದ್ದಲ್ರಿ, ಇದು ಹಾಕೊಳ್ಳೋಣ ಇದ್ರ ಮೇಲೆ.
ಈಗ ರೋಲ್ ಮಾಡ್ಕೊಳ್ಳೋಣ ರೀ. ಇದು ಉಳ್ಳಾಗಡ್ಡೆ ಹಾಕೋ ಅಂತ ಅದ್ರ ಮೇಲೆ ಒಂದೆರಡು ಉಳ್ಳಾಗಡ್ಡೆ ಹಾಕ್ಕೊಂಡು ಈಗ ರೋಲ್ ಮಾಡ್ಕೊಳ್ಳೋಣ ರೀ. ನೋಡ್ರಿಪ್ಪ ನಮ್ಮದು ಮಟರ್ ರೋಲ್ ರೀ. ಹಾಂ ರೀಪ, ಐದನೇದು ರೋಲ್ ಏನು?
ಐದನೇದು ಆಲೂ ಮಟರ್ ರೋಲ್.
ಆಲೂ ಮಟರ್ ರೋಲ್.
ಮತ್ತು ಭಾಳ ಹಿಟ್ಟು ಹಾಕಿಟ್ಟೀನಿ. ಇದಕ್ಕೆ ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ, ಆಮೇಲೆ ಸ್ವಲ್ಪ ಕಟ್ ಮಾಡಿದಂತಹ ದೊಣ್ಣೆಮೆಣಸಿನ್ಕಾಯಿ, ಇದು ಉಳ್ಳಾಗಡ್ಡಿ ಹಾಕಿ ಮಿಕ್ಸ್ ಮಾಡೋಣ. ಈಗ ಕುದಿಸಿ ಇಟ್ಕೊಂಡಿದ್ದೀವಿ ನಾವು ಆಲೂಗಡ್ಡೆ, ಅದನ್ನು ಹಾಕೊಳ್ಳೋಣ. ಆಮೇಲೆ ಬಟಾಣಿ ಹಾಕೊಳ್ಳೋಣ ರೀ. ಬಟಾಣಿ ಹಾಕಿ ಮಿಕ್ಸ್ ಮಾಡೋಣ ರೀ. ಸ್ವಲ್ಪ ರೆಡ್ ಚಿಲ್ಲಿ ಸಾಸ್ ಹಾಕೊಳ್ಳೋಣ ರೀ ಇದಕ್ಕೆ. ಮತ್ತು ನಾ ಏನೂ ಜಾಸ್ತಿ ಮಸಾಲೆ ಯೂಸ್ ಮಾಡತ್ತಿಲ್ಲ ರೀ, ಹಾಗಾಗಿ ಈಗ ಸ್ವಲ್ಪ ಒಣ ಖಾರ ಹಾಕೊಳ್ಳೋಣ ರೀ.
ಒಣ ಖಾರ ಇದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಡಮ್ಮ.
ಒಣ ಖಾರ, ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೆಕ್ಸ್ಟ್ ಸ್ವಲ್ಪ ಫ್ರೆಶ್ ಕ್ರೀಮ್ ಹಾಕೊಳ್ಳೋಣ ರೀ. ಇವಾಗ ಇದೆಲ್ಲ ಮಿಕ್ಸ್ ಮಾಡಿ ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ ರೀ.
ಚಪಾತಿ ರೆಡಿ ಆತಾ ಮಮ್ಮಿ?
ರೆಡಿ ಆತಮ್ಮ. ಈಗ ಆಲೂ ಮಟ್ರ್ ಮಸಾಲೆ ಐತಲ್ರಿ, ಅದನ್ನ ಹಾಕೊಂಬಿಡಣ್ರಿ.
ನಾವೇನು ಕೆಳಗಿದಕ್ಕೆ ಸಾಸ್ ಅದೇನು ಹಚ್ಕೊಳತಿಲ್ಲ ರೀ, ಇದ್ರೊಳಗೆ ಹಾಕಿದ್ದೈತಲ್ಲ ಹಾಗಾಗಿ. ಒಂದೆರಡು ಉಳ್ಳಾಗಡ್ಡಿ ಹಾಕೊಳ್ಳೋಣ್ರಿ ಇದ್ರ ಮೇಲೆ.
ಈಗ ರೋಲ್ ಮಾಡಿಬಿಡಣ್ರಿ. ನೋಡ್ರಿಪ್ಪ ನಮ್ದು ಆಲೂ ಮಟರ್ ರೋಲ್ ರೀ.
ಲಾಸ್ಟ್ ಆಲೂ ಟಿಕ್ಕಾ ರೋಲ್.
ಹೌದಾ?
ಆಲೂ ಟಿಕ್ಕಿ ರೋಲ್.
ಆಲೂ ಟಿಕ್ಕಿ ರೋಲ್.
ರೋಲ್ ಮಾಡ್ಕೊಂಡು ಲಾಸ್ಟ್ನೇದು.
ಲಾಸ್ಟ್ನೇದ್ರಿ ಈಗ ಇದು. ಆಗಲೀಗ ಪನ್ನೀರ್ ಟಿಕ್ಕಾ ರೋಲ್ ಮಾಡಾಕತ್ತೈತಲ್ರಿ, ಅವತ್ತು ತೊಗೊಂಡಂತ ಕಟೋರನ ರೀ ಇದು.
ಇದಕ್ಕೂ ಸೇಮ್ ಮೊಸರು ತಗೊಳ್ಳೋಣ್ರಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಒಣ ಖಾರ, ಧನಿಯಾ ಪೌಡರ, ಗರಂ ಮಸಾಲ, ಜೀರಿಗೆ ಪೌಡರ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇವಾಗ ಮಿಕ್ಸ್ ಮಾಡಿ
ಆಲೂಗಡ್ಡೆ ಹಾಕೊಳ್ಳೋಣ್ರಿ.
ಆಲೂಗಡ್ಡೆ ಹಾಕೊಳ್ಳೋಣ್ರಿ. ಕುದಿಸಿದ ಆಲೂಗಡ್ಡೆ ರೀ ಇದು. ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ್ರಿ. ಎಣ್ಣೆ ಬಿಸಿ ಆತಂತಂದ್ರೆ ಇದು ಹಾಕೊಳ್ಳೋಣ್ರಿ. ಇಲ್ಲಿ ಎಣ್ಣೆ ಬಿಸಿ ಆಗತೈತ್ರಿ. ಉದ್ದಗೆ ಕಟ್ ಮಾಡಿದಂಥ ಉಳ್ಳಾಗಡ್ಡಿ ಒಂದೆರಡು, ಆಮೇಲೆ ಸಣ್ಣ ಕಟ್ ಮಾಡಿದಂಥ ಮೆಣಸಿನ್ಕಾಯಿ ಒಂದೆರಡು, ಕೆಂಪು ಮೆಣಸಿನ್ಕಾಯಿ ಎರಡು, ಹಸಿರು ಮೆಣಸಿನ್ಕಾಯಿ ರೀ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಆಲೂ ಮಸಾಲದ್ದು ಇದು ಹಾಕೊಳ್ಳೋಣ್ರಿ.
ಮಿಕ್ಸ್ ಮಾಡೋದ್ರಿ ಪೂರ ಅದೆಲ್ಲ ಸ್ವಲ್ಪ ಅದ್ರೊಳಗಿದ್ದಂಥ ನೀರೆಲ್ಲ ಹೋಗಿ ಅದು ಇದು ಸುಕ್ಕ ಸುಕ್ಕ ಆಕೈತ್ರಿ ಗ್ರೇವಿ.
ಒಂದು ಗ್ರೇವಿ ಗತೆ ಆಗೈತ್ರಿ ಅದೆಲ್ಲ. ಇಲ್ಲೇ ನಂದು ಗ್ರೇವಿ ರೆಡಿ ಆತ್ರಿ. ನಾನು ಗ್ಯಾಸ್ ಆಫ್ ಮಾಡಿಬಿಡ್ತೇನೆ. ಇಲ್ಲೇ ಮಮ್ಮಿದ ಮತ್ತು ಚಪಾತಿ ರೆಡಿ ಆಗತ್ರಿ. ರೆಡಿ ಆಗತ್ತಿಲ್ರಿ, ರೆಡಿ ಆತ್ರಿ.
ಇವಾಗ ಆಲೂ ಟಿಕ್ಕ ಹಾಕೊಂಬಿಡಂತ ಇದ್ರೊಳಗೆ. ನಮ್ಮ ಸುಲ್ತಾನ್ ಬಂದನ್ರಿಪ್ಪ.
ಹಾಂ.
ನಮ್ಮ ಸುಲ್ತಾನ್ ಬಂದನ್ರಿಪ್ಪ ಅಂತ ಹೇಳಕತ್ತೀನಿ.
ಹಾಂ ಮಾಮಿ.
ಹಾಂ, ಈ ಥರ ಹಾಕ್ಕೊಂಡು ಇದನ್ನು ಹಿಂಗೆ ಹಾಕೊಂಡು ನೋಡ್ರಿ. ಹಾಕ್ಕೊಂಡು ಆಮೇಲೆ ಕಡೆ ಇದ್ರ ಮೇಲೆ ದೊಡ್ಡ ಮೆಣಸಿನ್ಕಾಯಿ ಹಾಕೊಳ್ಳೋಣ. ಈಗ ಇದನ್ನು ರೋಲ್ ಮಾಡ್ಕೊಂಬಿಡೋಣ ರೀ. ಅರಿಪ ಕಡ್ಡಿ ಕೊಡಿಲಿ ನಾನು ನೋಡ್ರಿಪ್ಪ, ಆಲೂ ಟಿಕ್ಕ ರೋಲ್ ರೆಡಿ ಆತ್ರಿ.
ನೋಡ್ರಿ.
तेल बदलते अभी।
ತೇಲ್ ಮೇ ನೋಡ್ರಿ, ಎಣ್ಣೆ ಕರಿತೀರಂತ್ರಿ, ಇಲ್ಲ ತುಪ್ಪದಾಗ ಕರಿತೀವಿ. ಹೆಂಗಾತ್ ಸುಲ್ತಾನ?
ಮಸ್ತ್ ಆಗೈತಿ.
ಮಸ್ತ್ ಆತ.
ಚಾಕು ತೆರೆ.
ನೋಡಮ್ಮ, 6 ರೋಲ್ ಆರಿಪ್ಪ ನಮ್ಮ. ತಡಿ, 6 ಹಿಡಿತಾವೆ ಎಲ್ಲವು. ಹಿಂಗಿಡಣ ಅದಿಲ್ಲ.
ಮಾಮಿ.
ಓಪ.
ಈಗೇನು ಕಟ್ ಮಾಡತ್ತೀಗ?
ಈಗ ಕಟ್ ಮಾಡ್ತೀನಿ ತಡಿ.
ಐ ಕಡ್ಡಿ ಮತ್ತೆ ತೆಗೆದು ಹೋಗಿದ್ದೆಲ್ಲ.
ಏನು ಮಾಡ್ತೀನಿ ನಾನು? ಕಡ್ಡಿ ಸಾಕು, ಅದ್ರ ಕೆಲಸ ಮುಗೀತು. ಕಡ್ಡಿದು ಈಗ ನೋಡೋಣ, ಟೇಸ್ಟ್ ಮಾಡಿ.
ನಾ ಎಲ್ಲೇ ಕಡ್ಡಿನ ತಿನ್ಬೇಕು.
ನೋಡ ರೋಲ್ ನಮ್ಮ ಹೆಂಗದು ಇದು.
ತಿಂದೇಳ ಮಾಮಿ. ತಿಂದೇಳ. ಚಲೋ ಆತ್ರ ತಿಂತೇನಿ.
ಪನ್ನೀರ್ ಟಿಕ್ಕಾ.
ಕೆಟ್ಟ ಆದ್ರೆ ತಿಂತೇನಿ.
ನಾವು ಮಾಡಿದ್ವಿ ಅನ್ಸುಲ್ತಾನ, ಏನೂ ಕಡಿಮೆ ಇಲ್ಲ.
ಹಾಂ, ಮಸ್ತ್ ಆಗೈತಿ.
ಮಸ್ತ್ ಆಗೈತಿ.
ಅರಿಪ, ನೋಡಿಲ್ಲ, ಬಾಯಾಗ ನೀರು ಬರಂತ ಈಗ.
ನಿನಗೆ.
ಚಲೋ ಆಗ್ಯದ ಸುಲ್ತಾನ, ನೀ ಟೇಸ್ಟ್ ಮಾಡ್ಬಾ. ತಗೋ ಸುಲ್ತಾನ, ನೀನು ನೋಡಿ ಹೆಂಗಾಗೈತೆ ಅಂತ ಹೇಳಂತ. ರೋಲ್ ಕರೆಕ್ಟ್ ಟೈಮಿಗೆ ಬಂದಿಪ್ಪ ನಾನು ಅಂತನ್ರಿ ಅವ. ಹೆಂಗಾಗೈತಿ? ಮಸ್ತ್ ಐತಿದ್ದಿಲ್ಲ?
ಟೊಮೆಟೊ ಸಾಸ್.
ಎಲ್ಲ ಕಡೆ ಹಾಕೈತೆ ಅದ್ರಾಗ ಪೂರ. ನೀ ಮತ್ತೆ ಮ್ಯಾಗ ಕೇಳಬೇಡ, ಟೊಮೆಟೊ ಸಾಸು ಸಾಸು ಅಂತಂದು.
ಮಸ್ತ್ ಆಗೈತಿ.